ಯವ್ವಾ ಬೇರೆ ಸಾಕಾತ್ ನನಗರ. ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ. ಮತ್ತೆ ಯಾವಾಗ ಆತನ ಮುಖ ನೋಡೇನೋ, ಯಾವಾಗ ಅನ್ಕೊಳೋದಾಗತ್ತೋ ಅನ್ಕೊಂಡೇನಿ, ಏನಾಗುತ್ತೋ ಏನೋ. ಈಗ ಹೋಗ್ಲಾ? ಈಗ ಮನೆಯಾಗಿರ್ತಾನೆ ಅನ್ಸತ್ತ. ಈಗ ಹೋಗ್ತೀನಿ ತಡಿ. ಯವ್ವ, ಈಕೇನ್ ಬೇ ಮತ್ತೆ ಎಲ್ಲ ಹೊರಗೆ ಹೊಂಟ್ರ ಬೇ? ಒಯ್ಕಿ ಎಲ್ಲ ಅವ್ರ ಮನೆಗೆ ಹೋಗ್ಕಳ ಏನೋ, ಏನಾರು ತಿಂದ್ಗೇನು ಬರಕ್ಕೆ ಹೋಗ್ಕಳ ಏನ್ ಬೇ? ಕೇಳ್ಬೇ ಯವ್ವ, ಬಿಡ್ಬಾರ್ದು ಬೇ ಹೊರಗೆ ಈಕೆನ. ಅಯ್ಯೋ ದೇವ್ರೆ, ಇವ್ರಂತ ಇವ್ರು ಅಡ್ಡ ಕುಂತ್ಬಿಟ್ಟ. ಈಗ ಎನ್ಕ್ವೈರಿ ಸ್ಟಾರ್ಟ್. ಏನು, ಎಲ್ಲಿ ಹೊಂಟಿ, ಯಾಕೆ ಹೊಂಟಿ, ಎಲ್ಲ ಸುರುವ ಸುರುವ. ಏನು ಉತ್ತರ ಕೊಡ್ಬೇಕ ಏನ ಮಾಡ್ತೀನಿ ತಡಿ ಇವ್ರಿಗೆ. ಏನವಾ ಈ ಕಡೆ ಹೊಂಟಿಲ್ಲ, ಎಲ್ಲಿ ಹೊಂಟಿ? ಅಲ್ಲ ಏ, ಮತ್ತೆ ನೀನು ಅವ್ರ ಮನೆಗೆ ಹೊಂಟಿ ಏನ? ಮತ್ತೆ ಅವ್ರು ಮುಸ್ಲಿಮ್ಸ್ ಅದಾರಲ್ಲ ಅವ್ರ ಮನೆಗೆ, ಮತ್ತೇನಾರು ತಿನ್ನೋದು ಪನ್ನೋದು ಚಟ ಹತ್ತೈತ ನಿನಗೆ? ಎಲ್ಲೋಡ ನಿನ್ನೆ ಹೇಳತ್ತಲ್ಲ. ಅಯ್ಯೋ ಆಂಟಿ, ಏನ್ರಿ ನೀವು ಯಾವಾಗ ನೋಡು ಬರೇ ನೆಗೆಟಿವ್ ವಿಚಾರ ಮಾಡ್ತಿರಲ್ಲ. ನನಗೇನು ಹಂಗೇನಿಲ್ಲ, ಸುಮ್ಮನೆ ಒಂದು ಸ್ವಲ್ಪ ಒಳಗೆ ಕುಂತು ಕುಂತು ಬೇಜಾರಾಗಲ್ಲ, ಸ್ವಲ್ಪ ಗಾಳಿಗೆ ಅಡ್ಡಾಡಿ ಬರ್ತೀನಿ ನೋಡಿ ಹೊರಗೆ ಹೋಗಿ ಹಿತ್ತಲ್ದಾಗ. ಅದ್ನ ಯಾಕೆ ಅಷ್ಟು ಮಾಡ್ತಾರೆ? ಆಮೇಲೆ ಕೆಲಸ ನೀವು ನಿಮ್ದು ಮಾಡ್ಕೊಂಡ್ರೇನೆ ಎಲ್ಲ ನನಗೆ ಹೇಳಕ್ ಬರ್ತಿರಲ್ಲ. ಹ್ಞೂ ಹ್ಞೂ ಮಹಾರಾಣಿ, ನೀ ಹೇಳಿ ಕೆಲಸನ ನಾವು ಮಾಡ್ತೀವಿ. ನೀನು ಮಾತ್ರ ಗಾಳಿ ಆಡಕ್ಕೆ ಗಣ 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 ಓಣಿ ಓಣಿ ತಿರ್ಗಾಕ್ ಹೋಗು, ನಾವು ಮನೆಯಿಂದೆಲ್ಲ ಇದ್ದದ್ದು ಬಿದ್ದದ್ದು ಮಾಡ್ತೀವಿ. ಹೋಗ್ಬಿಡಿ, ಬೇಡ ಅಂದ್ರೆ ನಿಮ್ಮ ಮನೆಗೆ ಹೋಗ್ರಿ ಸುಮ್ಮನೆ. ಹೊಳೋದಕ್ಕೆ ಇದು ಒಂದೊಂದೊಂದೊಂದೊಂದು ಅಂಜಿಸ್ತಾಳ ನನ್ನ. ಯಾರ್ಯಾರು ನಿಂಗೆ ಹೆಂಗೆ ಬಾಯಿ ಮುಚ್ಚಿಸ್ಬೇಕಂತ ನನಗೆ ಗೊತ್ತಿಲ್ಲ. ಯವ್ವ ನೋಡ್ಬೆ, ಹಗ್ಲೆಲ್ಲ ಹಗ್ಲೆಲ್ಲ ನನಗೆ ಹಂಗಂದಂದು ಅಂಜಿಸ್ತಾಳ ಬೇಕಿ. ಏ ಹೋಗ್ಬಿಡೆ, ಅದನ್ನ ಕೇಳೋಕತ್ತೆ, ಸುಮ್ಮನೆ ಇರತ್ತ ನೀನು.
ಪಾರ್ವತಿಕರೇ, ಪಾರ್ವತಿಕರ್ ಇಲ್ಲನ್ರಿ?
ಯಾರಪ್ಪ ನೀನು? ಅಲ್ಲ, ನನ್ನ ಮಗಳು ಆಕಿ, ದೊಡ್ಡಕ್ಕಿ ನನ್ನ ಮಗಳು. ಎದಕ್ಕೆ ಹಾಕಿದಕ್ ಬೇಕು ನಿಂಗೆ?
ಅಕ್ಕಾರ ಒಂಚೂರು ಅವ್ರನ್ನ ಕರಿತೀರೇನ್ರಿ? ಅವ್ರ ಕೂಟ ಮಾತಾಡ್ಬೇಕಿತ್ತು. ನಾನು ಅವ್ರ ಊರ್ಲಿಂದ ಇಲ್ಲಿ ಇದಕ್ಕೆ ಬರ್ತೀನಿ ರೀ ದುಡಿಯಾಕ ಈ ಊರಿಗೆ. ಹಂಗ ಹೇಳ್ ಕಳ್ಸಿದ್ರಿ, ಅದಕ್ಕೆ ಹೇಳೋಣ ಅಂತಂದು ಕರೀಬೇಕ್ರಿ ಒಟ್ಟು.
ಯಾರು ಆಕಿ ಗಂಡ ಹೇಳ್ಕಳಿಸಿದನಪ್ಪ?
ಹ್ಞೂ ರೀ, ಅದೇನೋ ಫೋನ್ ಹಚ್ಚತ್ತಾರಂತ, ಮತ್ತೆ ನಿಮ್ದೇನೋ ಫೋನ್ ಹೋಗಲ್ತಂತ, ಅದಕ್ಕೆ ಹೇಳ್ ಕಳ್ಸಿದ್ರಿ.
ಹೌದಾ ಯಪ್ಪ, ಸುಡುಗಾಡ ಅದು ಲೈನ್ ಬಿದ್ದೇನ ವೈರ್ ಕಟ್ಟಾಗೈತಂತ, ಇನ್ನೂ ರಿಪೇರಿ ಮಾಡೋಳ್ರಪ್ಪ ಯಪ್ಪ, ಸಾಕಾಗ್ಬಿಟ್ಟೈತೆ. ತಡಿ ಕರಿತೀನಿ ತಡಿ. ಪಾರ್ವತಿ, ಪಾರ್ವತಿ, ಏನ್ ಬೇವ? ಪಾರ್ವತಿ, ಇದ್ಯಾರ ನಿಮ್ಮ ಊರ್ಲಿಂದ ಬಂದಾರಂತ ನೋಡ. ನಿನ್ ಗಂಡ ಫೋನ್ ಹಚ್ಚನ, ನಮ್ ಲೈನ್ ಬಿದ್ದೈತಲ್ಲ ಹತ್ತಿಲ್ಲ, ಅದಕ್ಕೆ ಏನು ಹೇಳಿ ಕಳ್ಸೋಣ ಅಂತ ನೋಡ್. ಹೇಳ್ರಿ ಅಜ್ಜರ, ನಿಮ್ಮನ್ನೆಲ್ಲ ನೋಡೀನ್ರಿ.
ತಂಗಿ ಯಾಕೋ ಮರ್ತೇನೆ? ಏ ನಿಮ್ಮ ಮನೆ ಎದುರಿಗೆ ಇವರು ಕಾಪಿಲ್ ಮಾರಲ್ಲೇನ? ನಾವು ಮತ್ತೆ ಅಲ್ಲಿಂದ ಕಾಪಿಲ್ ತೊಗೊಂಬಂದು ಊರಾಗ ಮಾರಲ್ಲೇನ? ಅಯ್ಯ ಮರ್ಕೊಟ್ಟೆ ನಾವು ತವ್ರ ಮನೆ ಬಂದು.
ಏ ಅಜ್ಜ, ಇಲ್ಲ ನನಗೆ ಅದು ಯಾಕೆ ಗಡ್ಡಪಡ ಜಗ್ಬಿಟ್ಟಪ್ಪ, ನನಗೆ ಲಕ್ಷಣ ಆಗಲಿಲ್ಲ.
ಅದ ನಾವ ಯವ್ವ, ಇವು ಏಟ್ ಕಟ್ ಮಾಡಿದ್ರು ಬರ್ತಾವು, ಏಟ್ ಬಣ್ಣ ಹಚ್ಚಿದ್ರೆ ಬೆಳಕು, ಅದಕ್ಕೆ ಸುಮ್ ಬಿಟ್ಬಿಟ್ಟಿನಿ. ಅದು ಹೋಗ್ಬಿಡು. ನಿನಗೆ ಅರ್ಜೆಂಟ್ ನಿಮ್ಮ ಊರಿಗೆ ಹೋಗ್ಬೇಕಂತ ನೋಡುವ ನೀನು.
ಯಾಕಜ್ಜ?
ಅಯ್ಯ ಗೊತ್ತಿಲ್ಲ ನವ ನಿನಗ?
ಏನ್ ಗೊತ್ತಿಲ್ಲ, ಏನಾತು?
ಅಲ್ವಾ, ಅದೇನ ನಿನ್ ಗಂಡ ಕುಡಿತಿದ್ನಂತ, ಜಗ್ಗಿ ಕುಡ್ದು ಕುಡ್ದು ಹೊಟ್ಟೆ ಉಬ್ಬಿ ಕೈಕಾಲು ಉಬ್ಬಿ ಹಾಸಿಗೆ ಹಿಡ್ದಾನಂತ, ಮತ್ತ ತೋರ್ಸ್ಯಾರಂತ. ಅಂದ್ರೆ ಏನು ಕಮ್ಮಿ ಆಗಿಲ್ಲ ಬಾ ಅನ್ನಕತ್ತಿದ್ರಪ್ಪ ಅವ್ರ ಅಪ್ಪ ಅವ್ರ ಅವ್ವ. ಮತ್ತೆ ಹುಡ್ರನ್ನ ಕರ್ಕೊಂಬಾ ಅನ್ನೋ, ಹುಡ್ರ ಮುಖನ ನೋಡ್ತಾನ ಉಳಿತಾನ ಇಲ್ಲ ಅಂತ ಅಂದ್ರಂತಪ್ಪ. ಮತ್ ನೋಡು, ಮತ್ತೆ ಅಲ್ವಾ ನಿನಗೆ ಇದು ಗೊತ್ತಿಲ್ಲ ನಿನಗೆ? ಮತ್ತೆ ಅಲ್ವೇ ನೀ ತಂಗಿ, ಹಂಗಿದ್ರೆ ನೀನು ಬಂದು ಭಾಳ ದಿವಸ ಆತ ಹಂಗಿದ್ರೆ ನೀನು?
ಹ್ಞೂನಪ್ಪ, ಅದು ಮದುವೆ ಆತಲ್ಲ, ಮದುವೆ ಮ್ಯಾಗ ಹುಡುಗರ್ನೆಲ್ಲ ಸಾಲಿಗೆ ಹಚ್ಚಿಲ್ಲ. ಮತ್ತೆ ಸಾಲಿಗೆ ಹಚ್ಚಿ ಹುಡುಗರು ಒಲ್ಲೆ ಅಂತ ಹೇಳ್ತಿದ್ವು, ಅದಕ್ಕೆ ಒಂಚೂರು ರೂಢಾಗ ತನಕ ಇರ್ಲ ಅಂತ ನಾನೇ ಇಟ್ಕೊಂಡಿದ್ದೆ. ಹಿಂಗಂತ ಗೊತ್ತಿಲ್ಲ ಬಿಡು ನಮ್ಗೆ.
ಅಯ್ಯ ದೇವ್ರಿ, ಹೌದನ್ನ? ನೋಡುವ ಮತ್ತೆ ಹಿಂಗಂತ ಐತಂತ, ಮತ್ತೆ ನೋಡು ಮತ್ತೆ ಹೋಗಿರ ಹೋಗ್ ಮತ್ತೆ.
ಹೌದಾ ಅಜ್ಜ? ಆತು ತಗೋ, ನಾನು ವಿಚಾರ ಮಾಡ್ತೀನಿ ತಗೋ.
ಅಲ್ಲ ತಂಗಿ, ಗಂಡಗೆ ಆರಾಮಿಲ್ಲ ಅಂದ್ರೆ ವಿಚಾರ ಮಾಡ್ತೀನಿ ಅಂತೀಯಲ್ಲ, ಮಕ್ಕದಾಗ ಒಟ್ಟು ಗಾಬರಿ ಇಲ್ಲ, ಒಟ್ಟು ಮನಸ್ಸಿನಾಗ ಒಟ್ಟು ದುಃಖ ಇಲ್ಲ, ಅಲ್ಲಿ ಯಾಕೆ ಹಿಂಗಂತ ವಿಚಾರ ಮಾಡ್ಲಿಲ್ಲ. ಅದು ನೋಡ್ತೀನಿ ಅಂತ ಹೇಳ್ಬಿ ಹೋಗ್ ನೋಡು, ಒಟ್ಟು ಆರಾಮಿಲ್ಲ ಅಂತ ಈ ಹೊತ್ನಾಗ ತೋರ್ನ ಕುಂದ್ರದು ಏನ್ ಚಂದ ಅನ್ಸುತ್ತೆ?
ಹ್ಞೂ ಹ್ಞೂ ಆಯ್ತು ತಗೋ ಅಜ್ಜ, ಬರ್ತೀನಿ ತಗೋ. ಇಲ್ಲಿ ಇದು ನಿನ್ನ ಗಂಡ ಆರಾಮಿಲ್ಲ ಅಂತಲ್ಲ, ನಡಿ ನಾನು ಬರ್ತೀನಿ ನಡಿ, ಹೋಗ ನಡಿ, ಅಷ್ಟು ಮಾತಾಡ್ಸ್ಕೊಂಬರನ, ನೀನು ಹಂಗಲ್ಲಿ ಇರೋಲ್ಲ ಅಂತ ನಡಿ. ಯವ್ವ ಯಾಕೆ ಬೇಕಾ ಯವ್ವ ನಡಿ. ಯವ್ವ ಅವ್ರು ಆರಾಮಿಲ್ಲ ಅಂದಿದ್ರ ಏ ಹಿಂಗೆಲ್ಲ ಇರ್ತಿದ್ರು ಬಿಡ್ಬೆ. ಸುಳ ಅವರು ಯಾವಾಗ ಕುಡಿತಾರೆ? ಅವ್ರು ಕುಡಿಯಂಗಿಲ್ಲ, ಅವರು ಒಟ್ಟ ಕುಡಿತಿದ್ದಿಲ್ಲ ಬಿಡು. ಒಮ್ಮೆ ಮಕ್ಳಿಗೆ ಕುಡ್ಲಾರ್ದವ್ರಿಗೆ ಹಿಂಗೆ ಕುಡ್ದು ಹಿಂಗಾಗೈತೆ ಅಂದ್ರೆ ಯಾ ನಂಬ್ತಾರ? ಸುಳ್ಳ ಬೇ, ನನ್ನ ಇಲ್ಲಿಂದ ಕರಿಸ್ಕೊಳಕ್ಕೊಂದು ನೆವ ಮಾಡಕತ್ತಾರ. ನಾ ಅಲ್ಲಿ ಹೋದ್ಮ್ಯಾಗ ಮತ್ತೆ ಇವ್ರು ನಾನು ಬಿಡಂಗಿಲ್ಲ, ಬೇಕಂತ ನಾಟಕ ಮಾಡಕತ್ತಾರ ಇವ್ರು. ಸುಮ್ಮನಿರು, ನಾ ಹೋಗೋದಿಲ್ಲ. ಹೌದೌದು ಅಕ್ಕ, ಅವರು ಕುಡಿತಿದ್ದಿಲ್ಲ ಬಿಡು. ಮತ್ತೆ ಎಂಥ ಸಾಯ ತನಕ ಕುಡಿದ್ರೆ ಏನಾಗಿರಂಗಿಲ್ಲ ಅನ್ನೋಬಿಟ್ಟು ಈಗ ಕುಡ್ದ ನೀ ಇಲ್ಲಿ 3 ತಿಂಗಳು ಬಂದಿರೋದ್ರಾಗ ಕುಡಿದು ಹಂಗಾಗ್ಬಿಡ್ತೈತ ಎಲ್ಲರ. ಎಲ್ಲ ಸುಳ್ಳ ಸುಳ್ಳ ಹೇಳಕತ್ತಾರ ಅವ್ರು, ಹೋಗ್ಬಾರ ಸುಮ್ಮನಿರಕ್ಕ. ಹಂಗಂತೀಯ? ಇದ್ರು ಇರ್ಬೋದವ, ಯಾರಿಗೆ ಗೊತ್ತು. ನಿಮ್ಮತ್ತಿ ಅಂದಾಕರ ಹಕ್ನಾಕಿ ಬದ್ಮಾಸಿ, ಒಂದು ನಮ್ನಿ 420 ಎಲ್ಲ ಅದು ನಮ್ನಿ ತಲಿ ಚೂಪ್ ಐತೆ, ಅದು ನಮ್ನಿ ಮಾಡ್ಕತ್ತಿಗತ್ತೆ ಒಂದು ಇಂಥವೇನಾರು ಉಪಯೋಗ ಮಾಡಿರ್ತಾಳೆ. ಮತ್ತೆ ಏನಾರ ಪ್ಲಾನ್ ಮಾಡಿ ಕರ್ಸ್ಬೇಕು ಸೊಸಿನ ಅಂತೇಳಿ ಬಗ್ಗೆ ಮಾಡ್ಬೇಕಾಗತ್ತಲ್ಲ, ಅದಕ್ಕೆ ಮಾಡಿ ಸುಮ್ಮನೆ. ಅದಕ್ಕೆ ಅದಕ್ಕೆ ಆಕಿ ಸೊಕ್ಕು ಅಡ್ಗಸಕ್ಕ ನಾನು ಹೋಗೋದಿಲ್ವೇ. ನಾ ಈಗ ಅನ್ಕ ತಗೋದಿಲ್ಲ. ಆಕಿ ಆಕಿನ ಬಿದ್ದು ಈಗ ಆಗ ಅನ್ನಕತ್ತಾಳ ಅಂತ ಅವಾಗ ಹೇಳ್ತಾರಲ್ಲ, ಅವಾಗ ಅವಾಗ ಹೋಕ್ಕಿ ನಾನು. ಹೌದು ಸುಮ್ಮನೆ. ಕಮ್ಲಿ ಕಮ್ಲಿ, ಒಟ್ಟು ಒಂದ್ಸರಿಗೆ ನೀರು ತೊಗೊಂಬರವ, ಯಾಕ ಬಾಯಿ ಒಣಗಕತ್ತೈತೆ? ಇದೇನಿದು? ಅಲ್ಲ, ಈ ಬಿಡಾಡಿ ಅವ್ರ ಮನೆ ಒಳಗೆ ಹೊಂಟಾಳಲ್ಲ. ಅಲ್ಲ, ಈಕೆ ಎದಕ್ಕೆ ಹೊಂಟಿರ್ಬೇಕು ಅಂತೀನಲ್ಲ ಅವ್ರ ಮನೆಗೆ. ಹಾಂ, ಅಲ್ಲ ತಿನ್ನಕ್ಕೆ ಬಂದಕ್ಕೆ ಏನಾರ ಅವ್ರ ಮನೆಗೆ ಆಸೆಗೆ ಬಂದು ಹೊಂಟಾಳ? ಯಾರಿಗೆ ಗೊತ್ತವ ಏನೈತೆ ಈಕಿ ಹಕ್ಕಿಕತ್. ಯಾವುದಕ್ಕೂ ಈಕಿ ಮೇಲೆ ಒಂದು ಕಣ್ಣು ಇಡ್ಬೇಕಾತ. ಅಯ್ಯೋ ಕಾರ ಎಷ್ಟು ಚಂದ ಐತಿ. ಕಾರ್ ಇಲ್ಲೇ ಐತಂದ್ರ ಒಳಗದ ನಂಗಿದ್ರ ಹೊಕ್ಕಿನಿ. ಒಂದ್ಸಲ ಮುಟ್ ನೋಡ್ಲ್ಯಾ? ಬೇಡವಾ, ಯಾಕೆ ಬೇಕು? ಆಂಟಿ ಆಂಟಿ ಮಾ ಆಂಟಿ, ನಾನು ನೈನಾ. ಅರೆ ನೈನಾ, ಆಜಾವ್ ಆಜಾವ್, ಅಂದರ್ ಆಜಾವ್. ಆಂಟಿ ಏನ್ ಮಾಡತ್ತೀರಿ? ಏನ ಗಮ್ ಅಂತ ವಾಸನೆ ಬರಕತ್ತೈತಿ. ಅರೆ ಚಿಕನ್ದು ಏನ ಚಿಕನ್ದು ರೋಸ್ಟ್ करने के लिए ओवन में रखने, ಓವನ್ ನಲ್ಲಿ ಇಟ್ಟಿದ್ದೀನಿ ಇಟ್ಟಿದ್ದೀನಿ. ಆಂಟಿ ನಾನೇನಾರ ಹೆಲ್ಪ್ ಮಾಡ್ಲಾ? ನಾನು ಏನಾರ ಹೆಲ್ಪ್ ಮಾಡ್ತೀನಿ, ಏನಾರ ಇದ್ರ ಹೇಳ್ರಿ. ಅರೆ ನೇರೆ ಬೇಟ, ಎಲ್ಲ ನಮ್ದು ಕಾಮ್ಗೆ ಆಯ್ತು. ಇದೊಂಚೂರು ಓನ್ಗೆಲ್ಲಿ ಇಟ್ರೆ ಇದು ಟೈಮ್ ಫಿಕ್ಸ್ ಮಾಡ್ತಾ ಇದ್ದೀನಿ, ಇದಾದ್ಮೇಲೆ ಎಲ್ಲ ರೆಡಿ ಆಗುತ್ತೆ. ನೀನು ಬರ್ತೀನಿ ನಾನು. ಹೌದಾ? ನೋಡ್ತೀನಿ ತಗೋ ಆಂಟಿ, ನಿಮ್ಮ ಕೈ ರುಚಿ ಹೆಂಗೈತೆ ಅಂತ ನನಗೂ ಒಂದು ಸ್ವಲ್ಪ ಅರ್ಥ ಆಗತ್ತಾ. ಮತ್ತೆ ಬೇರೆ ಏನಾರ ಮಾಡಂಗಿದ್ರೆ ಹೇಳ್ರಿ, ಅದಕ್ಕೆ ಶೇರ್ವಾ ಅದು ಏನಾರ ಇದ್ರೆ ನಾ ಮಾಡ್ತೀನಿ. ನಾ ಕೊರಿ ಬೇಟ, ನಮ್ಮದು ಮಗಗೆ ಶೇರ್ವಾ ಗಿರ್ವಾ ಇಷ್ಟ ಆಗಲ್ಲ, ಅವರು ರೋಸ್ಟ್ ಹಿಂಗೆ ಕಟ್ಕೊಂಡು ತಿಂತಾನೆ ಅಂದಲ್ಲಿ, ಅದಕ್ಕೆ. ಹೌದಾ, ಸರಿ. ಬಿರಿಯಾನಿ ನಾನು ಸೂಪರಾಗಿ ಮಾಡ್ತಿದ್ದೆ. ಬಿರಿಯಾನಿ ಮಾಡ್ಲಾ ಬೇಕಿದ್ರ? ಬಿರಿಯಾನಿ ಆತ ನೈ ನೈ, ಆಜ್ ಬಹುತ್ ಹುವಾ ಯೇ ಚಿಕನ್, ಕಲ್ ಕಲ್ ಕರ್ದ ಅಂದರೆ ನಾಳೆ ನಾಳೆ ಮಾಡ್ರಿ. ಹೌದಾ ಆಂಟಿ, ಹಂಗಿದ್ರೆ ಸರಿ. ನಿಮ್ಮ ಮಗ ಎಷ್ಟೊತ್ತಿಗೆ ಹೋಗ್ತಾನೆ? ಅಷ್ಟರೊಳಗೆ ಬಂದು ಮಾಡಿರ್ತೀನಿ. ಅವನು 10ಕ್ಕೆ 10 ಬಜೆ ಹೋಗ್ತಾನೆ. ಹೌದಾ, ಇವಾಗ ಏನು ಮಾಡಾಕತ್ತಾರೆ? ಅವನು ಈಗ ಆಫೀಸಿಂದ ಬಂದೆ. ಅವನು ಅಂದರ್ ಗಯಾ ಓ ಮೂ ಹಾತ್ ಧೋನೆ ಕೆ ಲಿಯೆ. ಹೌದಾ, ಸರಿ ಆಂಟಿ.
ಚಾ ಪೀತಾ ಏಕೆ? ಚಾಯ್ ಚಾಯ್ ಕುಡಿತೀರಾ? ಹಾ ಆಂಟಿ, ನಾ ಮಾಡ್ತೀನಿ ಬಿಡ್ರಿ, ನಾನೇ ಮಾಡ್ಕೊಡ್ಲಾ? ನನ್ನ ಕೈಯಾರೆ ನಿಮಗೆ ಚಾನ? ಚಾವಾ ಬೇಟ, ಕರ್ದು.
अमीजान, अमीजान, अमी सिर बहुत दर्द है, एक कप चाय लेना।
ಹಾ ಬೇಟಾ, ಅಭಿ ಲೇತಾ ಹೂಂ. ಅಯ್ಯೋ ಪಾಪ ಆಂಟಿ, ನಿಮ್ಮ ಮಗ ತಲೆ ನುಸ್ತೈತೆ ಅಂತ. ಚಾ ಮಾಡ್ಕೊಂಡು ಹೋಗ್ಕೊಡ್ಲಾ? ಅದ್ರೊಳಗೆ ಸ್ವಲ್ಪ ಶುಂಠಿ ಹಾಕಿದ್ರೆ ಇವಾಗ ಕ್ಲೈಮೇಟ್ ಭಾಳ ತಂಪೈತಲ್ಲ, ಹಾಗಾಗಿ ತಲೆ ಹಿಡ್ದಿರ್ತೈತಿ. ಬೆಳಗ್ಗೆ ಜಲ್ದಿ ಬೇರೆ ಹೋಗ್ತಾರಂತೀರಿ, ಅದು ಸ್ವಲ್ಪ ಶೀತಕ್ಕೂ ತಲೆ ನೋಸ್ತಿರ್ತೈತಿ. ನಾ ಒಂಚೂರು ಶುಂಠಿ ಮೆಣಸು ಹಾಕಿ ಮಸ್ತ್ ಮಸಾಲೆ ಟೀ ಮಾಡ್ಕೊಂಡು ಹೋಗ್ಕೊಡ್ಲಾ? ಅಂದ್ರೆ ತಲೆ ಎಲ್ಲ ಹಗುರಾಗತ್ತ. ಅರೆ ಬೇಟಿ, ತುಮಕೋ ಮಸಾಲ ಟೀ ಬನಾನಾ ಆತ है? ನಿಮಗೆ ಮಸಾಲ ಟೀ ಮಾಡೋದಕ್ಕೆ ಬರುತ್ತಾ? हाँ आंटी, हमको आता है। अच्छा कर ले, कर दे एक कप मुझे, एक कप मेरा बेटा को, आपको लेना। बात करते ಮಾತಾಡ್ತಾ ಮಾತಾಡ್ತಾ ಕುಡಿಯೋಣ. ಹಾಂ ಆಂಟಿ, ನೀವು ಹೋಗಿ ಇದು ಸ್ವಲ್ಪ ಮೇಲೆ ಕೊಡ್ರಿ, ನಾನು ಮಾಡ್ಕೊಂಡು ತೊಗೊಂಬರ್ತೀನಿ. ನಿಮ್ಮ ಮಗನ ರೂಮ್ ಎಲ್ಲೈತಿ ಹೇಳ್ರಿ, ಅಲ್ಲಿ ಹೋಗಿ ಕೊಡ್ತೀನಿ. ಕರುಮ್ ಊಪರೇ ಊಪರ್. ಆಯ್ತು ಆಂಟಿ, ನೀವು ಹೋಗಿ ಕೊಡ್ರಿ, ಮಾಡ್ಕೊಂಡು ತೊಗೊಂಬರ್ತೀನಿ ಅಲ್ಲೇ. ಇತ್ನಾ ಅಚ್ಚ. ಹಾಂ, ಹಿಂಗ ಮಾಡಿ ಈಗಿನ ಬುಟ್ಟಿ ಹಾಕೊಂಡು ಅತ್ತನಂತೂ ವಶೀಕರಣ ಮಾಡ್ಕೊಂಡ್ಬಿಡ್ತೀನಿ.
ಹುಷಪ್ಪ, ಎಷ್ಟು ವರ್ಕ್ ಪ್ರೆಷರು, ತಲೆಯನ್ನದೆಲ್ಲ ಚಿಟಿ ಚಿಟಿ ಹತ್ತೈತಿ. ಚಹಾ ಕುಡ್ದು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಡ್ತೀನಿ.
ಆಹಾ, ಏನು ಸೂಪರ್ ಅದನ, ಏನು ಹ್ಯಾಂಡ್ಸಮ್ ಅದನ. ನಾನು ಇದನ್ನ ಮದುವೆ ಮಾಡ್ಕೊಳಕ ಬೇಕು.
ಇಷ್ಟೊತ್ತಾತು ಅಮೆಜಾನ್ ತೊಗೊಂಬರ್ಲಿಲ್ಲಲ್ಲ. ಅಮೆಜಾನ್, ಓ ಸಾರಿ ಸಾರಿ ಸಾರಿ, ನೀವು ಯಾರಂತ ಗೊತ್ತಾಗಲಿಲ್ಲ. ಅದು ನನ್ನ ಬೆಡ್ರೂಮ್ದಾಗ, ಸಾರಿ, ನೋಡಲಿಲ್ಲ ನಾನು, ಸಾರಿ.
It's okay, ಯಾಕೆ ಇಷ್ಟು ಬೇರೆ ಸಾರಿ ಕೇಳ್ತೀರಿ? ಇರ್ಲಿ ಬಿಡ್ರಿ. ನೀವು ಪಾಪ ನೋಡಿರ್ಲಿಲ್ಲ ನಾ ಏನು ತೊಗೊಂಬಂದಿರೋದು, ನೀವು ಸಡನ್ನಾಗಿ ಹೇಳಿದ್ರಲ್ಲ. ಸರಿ, ನೀವು ತಲೆ ನೋಸತ್ತೆ ಅಂದ್ರೆ ಅಂತ ಅದಕ್ಕೆ ನಾನು ಆಂಟಿ ಮಾತಾಡ್ಸಕ್ಕೆ ಬಂದಿದ್ದೆ ಇಲ್ಲಿ ಎದುರು ಮನೆ ಈಕಿ. ನಾನು ಅವಾಗವಾಗ ಆಂಟಿ ಕೂಡ ಮಾತಾಡ್ತಾ ಇರ್ತೀನಿ. ಇವತ್ತು ನೀವು ತಲೆನೋವು ಅಂದ್ರಲ್ಲ, ನಾನು ಸ್ಪೆಷಲ್ ನನ್ನ ಕೈಯಾರೆ ಶುಂಠಿ ಅದೆಲ್ಲ ಹಾಕಿ ಚಹಾ ಮಾಡ್ಕೊಂಬಂದಿದ್ದೆ. ಕುಡ್ದಿದ್ರೆ ತಲೆನೋವೆಲ್ಲ ಹೋಗ್ತಿತ್ತು. ಸಾರಿ, ನನ್ನಿಂದನೂ ಸಾರಿ, ನಾನು ಹಿಂದೆ ಬಂದು ಹಿಂದೆ ಬರುತ್ತೆ ಮಾತಾಡ್ಸ್ಬೇಕಿತ್ತು, ಹಾಗೆ ಸಡನ್ನಾಗಿ ಬಂದ್ಬಿಟ್ಟೆ, ಸಾರಿ.
ಓ, ಎದುರು ಮನೆಯವರಾ? ನಾನು ನೋಡೇ ಇಲ್ಲ. ನಾನು ಕೆಲಸದ ಬಿಸಿ ಒಳಗೆ ನಾನು ಆ ಕಡೆ ಈ ಕಡೆ ನೋಡೋಕ್ಕೆ ಆಗಂಗಿಲ್ಲ. ಬರೀ ಕೆಲಸ, ವರ್ಕ್ ಪ್ರೆಷರು, ಮನೆಗೆ ಬಂದ ಮೇಲೆ ಕಂಪ್ಯೂಟರ್ ವರ್ಕು, ಅದು ಇದು ಫೈಲು ಪೆಂಡಿಂಗು, ಆ ಲೋನ್ ಕೊಟ್ಟವ್ರದ್ದು ಲೆಕ್ಕ ಬಾಕಿ ಅದ್ರಾಗ ಬಿಡುತ್ತೆ. ಹಂಗಾಗಿ ನಾನು ನೋಡೋಕ್ಕೆ ಆಗಿರಲಿಲ್ಲ, ಸಾರಿ. ಸರಿ, ಏನು ನಿಮ್ಮ ಹೆಸರು?
<laughs> ನನ್ನ ಹೆಸರು ನೈನಾ ಅಂತೇಳಿ. ನಿಮ್ಮ ಹೆಸರು?
ನನ್ನ ಹೆಸರು ಜುಬೇರಾ ಅಂತೇಳಿ.
ಓ, ಜುಬೇರಾ, ಚೆನ್ನಾಗಿದೆ ಹೆಸರು.
ನಿಮ್ಮ ಹೆಸರು ಚೆನ್ನಾಗಿದೆ.
ಸರಿ, ನಾನು ಇನ್ನೊಂದು ಕಪ್ ಟೀ ಮಾಡ್ಕೊಂಬರ್ತೀನಿ.
ಪರವಾಗಿಲ್ಲ, ಮತ್ತೆ ಯಾಕೆ ಶ್ರಮ ತಗೋತೀರಿ, ಇರಲಿ ಬಿಡ್ರಿ.
ಅಯ್ಯೋ, ನೀವು ಯಾಕೆ ಹಂಗೆ ಅನ್ಕೊಂತೀರಿ? ನಾನು ಇಲ್ಲೇ ಬರ್ತಿರ್ತೀನಪ್ಪ, ನಿಮ್ಮ ಮನೆಯೊಳಗೆ ಇರ್ತೀನಿ, ಜಾಸ್ತಿ ಕಾಲ ಕಳೆ ನಿಮ್ಮ ಮನೆಗೆ. ಆಂಟಿ ಗೊತ್ತು, ನಾನು ನಿಮ್ಮ ಮನೆಯೊಳಗೆ ಒಬ್ಳು ಆಗ್ಬಿಟ್ಟಿನಿ ಈಗ. ಚಾಯ್ ಮಾಡ್ಕೊಂಬಂದಲ್ಲ, ಆಂಟಿಗೆ ಏನಾದರೂ ಸ್ಪೆಷಲ್ ಮಾಡ್ಕೊಡೋದು, ತಿನ್ನಕ್ಕೆ ಕೊಡೋದು, ಮತ್ತು ಏನಾದರೂ ಮಾಡೋಕೆ ಹೆಲ್ಪ್ ಮಾಡೋಕೆ ಬರ್ತಿರ್ತೀನಿ. ಒಬ್ಬಳೇ ಇರ್ತಾಳಲ್ಲ ಪಾಪ ಆಂಟಿ, ಅದಕ್ಕೆ.
ನಿಮ್ಮನ್ನು ನೋಡಿದ್ದು ನಾನು ಇವತ್ತು ಸ್ವಲ್ಪ ಮಾತಾಡ್ಸಿದ್ದಿಲ್ಲ. ಇವತ್ತೇ ಫಸ್ಟ್ ನಾನು ನಿಮ್ಮನ್ನು ನೋಡಿದ್ದು.
ಹೌದಾ? ಸಂಡೇ ಮನೆಗೆ ಇರ್ತೀನಲ್ಲ, ಸಂಡೇ ನೀವು ಏನು ಬಂದಿಲ್ಲ?
ಓ, ಅಂದರೆ ನಾನು ಇತ್ತಿತ್ತಾಗ ಜಾಸ್ತಿ ಬರಾಕತ್ತೀನಿ. ಸಂಡೇ, ಹೋದ ಸಂಡೇ ನಾನು ಬಂದಿರಲಿಲ್ಲ, ಅವಾಗಿನ್ನ ನಾನು ಕ್ಲೋಸ್ ಆಗಿರಲಿಲ್ಲ. ಇವಾಗ ಜಾಸ್ತಿ ಕ್ಲೋಸ್ ಆಗಿ ಬಂದು ಚಾ ಮಾಡೋಷ್ಟ್ರ ಮಟ್ಟಿಗೆ ಬಂದೀನಿ. ತಡ್ರಿ ಒಂದು ನಿಮಿಷ, ಸ್ಪೆಷಲ್ ಟೀಮ್ ಇನ್ನೊಂದ್ಸಲ ಮಾಡ್ಕೊಂಡು ಬಂದ್ಬಿಡ್ತೀನಿ. ಪಾಪ ನಿಮ್ಗೆ ಹೆಡ್ಡೇಕ್ ಅಂತೀರಿ. ತಡ್ರಿ.
ನೈನಾ ನೋಡೋಕೆ ಎಷ್ಟು ಚಂದ ಅದಾಳಲ್ಲಕ್ಕಿ. ಇಷ್ಟು ದಿವಸ ಮನೆ ಎದುರಿಗೆ ಇದ್ರೆ ನಾನು ನೋಡಿಲ್ಲಲ್ಲ. ಬೇಸದಾಳ, ತೆಳ್ಳಗ ಬೆಳ್ಳಗ, ಒಂಥರ ನಮ್ಮ ಮಂದಿ ಏಕೆ ಕಣ್ಣಂಗೆ ಕಾಣ್ತಾಳಪ್ಪ ನೋಡಿದ್ರೆ. ಹೌದು ಅಲ್ಲೋ ನೈನಾ ಅಂತಾರ. ಅಟ್ರಾಕ್ಷನ್ ಐತಿ, ಚಂದದಳ.